Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಲಾಸ್ಟ್ ವಿಡಿಯೋನೇ ಕಂಟಿನ್ಯೂಷನ್ ವ್ಲಾಗ್ ಮಾಡ್ತಾಯಿದ್ದೀನಿ. ನೀವು ನೋಡಿದ್ರಿ ಹಳೇಬೀಡು ಮತ್ತು ಬೇಲೂರಿಗೆ ಹೋಗಿ ಬಂದಿದ್ದು. ನೆಕ್ಸ್ಟು ಅಲ್ಲಿಂದ ನಾವು ಬಂದಿದ್ದು ಹೊರನಾಡುಗೆ. ಸೊ ನಾನು ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನಾವು ಹೊರನಾಡುಗೆ ರೀಚ್ ಆದ್ವಿ. ಬರ್ತಾ ಆ ಬೆಟ್ಟ ಗುಡ್ಡ, ಆ ಇದು ಟೀ ಇದು ಏನು ಎಸ್ಟೇಟ್ ಇರುತ್ತೆ ಅದೆಲ್ಲ ನೋಡಿಕೊಂಡು ಎಷ್ಟು ಚೆನ್ನಾಗಿತ್ತು ಅಂದರೆ ವ್ಯೂ. ಆದರೆ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಹತ್ರ ಬರ್ತಾ ಬರ್ತಾ ಜೋರು ಮಳೆ ಆಗೋಯಿತು. ಬೆಂಗಳೂರಿಂದ ಬರ್ತಾ ಮಳೆ ಇರಲಿಲ್ಲ, ಸ್ವಲ್ಪ ಹತ್ತತ್ರ ಬಂದ್ವಲ್ಲ ಆವಾಗ ಮಳೆ ಜೋರಾಯಿತು. ತಣ್ಣನೆ ವಾತಾವರಣ ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ಈ ಥರ ಎಲ್ಲ ನೋಡಿ ನಂಗೆ ಸಖತ್ ಖುಷಿ ಆಯಿತು. ಏನು ಇಷ್ಟ ಆಗುತ್ತೆ ನನಗೆ ಅಂದರೆ ಏನು ಅಂದರೆ ಒಂದು ಭಯ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಏನು ಅಲ್ಲಿ ಕಾಫಿ ಟೀ ಎಸ್ಟೇಟ್ ಇರುತ್ತಲ್ಲ ಆ ಕಡೆ ಎಲ್ಲ ಒಂದೊಂದೇ ಜಿಗಣೆ ಅಂತಾರಲ್ಲ ಅದಿರುತ್ತೆ ಅಂತ ನಾನು ಹೇಳ್ತಾಯಿದ್ದೆ. ಒಂದು ಫೋಟೋ ತಗೊಳ್ಳೋಣ, ಒಂದು ರೀಲ್ಸ್ ಮಾಡ್ಕೊಳ್ಳೋಣ ಅಂದರೆ ನಮ್ಮ ಮನೆಯವರು ಅದಿದೆ ಅಂತ ಹೇಳಿಬಿಟ್ರಲ್ಲ, ನನಗೆ ಭಯ ಆಗೋಯಿತು. ಸೊ ಹಂಗೆ ಒಂದು ವಿಡಿಯೋ ಮಾಡಿಕೊಂಡು ಹಂಗೆ ಬಂದು ರೀಚ್ ಆದ್ವಿ ನಾವು ಹೊರನಾಡುಗೆ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು. ಏಕೆಂದರೆ ನಾವು ದೇವಸ್ಥಾನದಲ್ಲಿ, ನನಗೆ ದೇವಸ್ಥಾನದ ಊಟ ತಿನ್ನಬೇಕು ಅಂದರೆ ತುಂಬಾ ಇಷ್ಟ ಆಗ್ತಿತ್ತು ಈ ನಡುವೆ. ಹಾಗಾಗಿ ನಾವು ಹೋಟ್ಲಲ್ಲಿ ತಿನ್ನೋದು ಬೇಡ, ಆದಷ್ಟು ದೇವಸ್ಥಾನದ ಊಟನೇ ಮಾಡಬೇಕು ಅಂತ. ಆನ್ the way ನಾವು ಬರ್ಬೇಕಾದ್ರೆ ಕೇಳ್ಕೊಂಬಂದ್ವಿ ಎಷ್ಟು ಗಂಟೆವರೆಗೂ ಊಟ ಹಾಕ್ತಾರೆ ಅಂತ. ಅವ್ರು ಹೇಳಿದ್ರು 3 ಗಂಟೆ 3:30ವರೆಗೂ ಇರುತ್ತೆ ಹೋಗಿ ಅಂತ. ಸೊ ಅಷ್ಟು ಬೇಗ ರೀಚ್ ಆಗಿಬಿಟ್ವಿ, ಹೋಗಿ ಬೇಗ ಫಸ್ಟು ಊಟ ಮಾಡಬೇಕು ಅಂತ. ಫೈನಲಿ ನಾವು ಬಂದು ಸೇರಿದ್ವಿ 3:15ಗೆ. ಹಾಯ್, ಇವಾಗ ಹೊರನಾಡಿಗೆ ಬಂದು ಸೇರಿಕೊಂಡ್ವಿ. ಎಷ್ಟು ಗಂಟೆಗೆ ಬಂದ್ವಿ ಅಂದರೆ ಒಂದು 3:30ಗೆ ಬಂದ್ವಿ. ಲಾಸ್ಟ್ ಇನ್ನೇನು 3:30ಗೆ ಊಟ ಲಾಸ್ಟು, 3:15ಗೆ ಬಂದ್ವಿ. ಫಸ್ಟ್ ಊಟ ಮಾಡಿ ಆಮೇಲೆ ನಮ್ಮ ರೂಮಿಗೆ ಬಂದ್ವಿ. ಫಸ್ಟೇ ಬುಕ್ ಮಾಡಿದ್ವಿ ನಾವು ರೂಮು ಹೊರನಾಡಲ್ಲಿ. ಸೊ ನಮ್ಮ ರೂಮ್ ಚೆನ್ನಾಗಿದೆ, ತೋರಿಸ್ತೀನಿ ನಾನು. ಸೆಕೆಂಡ್ ಫ್ಲೋರಲ್ಲಿದೆ ನಮ್ಮ ರೂಮು. ಹೇಗಿದೆ ಅಂದರೆ ಇದೇ ನಮ್ಮ ರೂಮು. ಆ ಕಡೆ ಇಬ್ಬರು, ಈ ಕಡೆ ಇಬ್ಬರು ಮಲಗ್ಬೋದು ಆರಾಮಾಗಿ. 2 ಕಾಟು, TV, ಆ ಕಡೆ ಜಾಗ ಇದೆ. ವ್ಯೂ ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ಬುಕ್ ಮಾಡಬೇಕಾದ್ರೇ. ಬಂದ ತಕ್ಷಣ ನಾನು ಫ್ರೆಶ್ ಅಪ್ ಆಗಿ, ಚೋಟು ಫ್ರೆಶ್ ಅಪ್ ಆಗಿ, ತೇಜುನು ಫ್ರೆಶ್ ಅಪ್ ಆಗಿ, ಪತಿಯವರು ಫ್ರೆಶ್ ಅಪ್ ಆಗಿ ಅಲ್ಲಿ ಕೂತಿದ್ದಾರೆ. ಇದು ನಮ್ಮ ರೂಮಿಂದ ಕಾಣಿಸೋ ವ್ಯೂ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ ಬೆಟ್ಟ ನೋಡಿ, ಸುತ್ತು ಬೆಟ್ಟನೇ, ಸುತ್ತಲೂ ಬೆಟ್ಟ, ಹೊಗೆ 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 ಥರ ಕಾಣಿಸ್ತಾ ಇದೆ. ಅದು ಫಾಗ್, ಅದು ಫಾಗು. ಎಷ್ಟು ಬೆಟ್ಟ ದಾಟ್ಕೊಂಡು ಬಂದ್ವಿ ಅಲ್ವಾ, ಸಿಕ್ಕಾಪಟ್ಟೆ ಘಾಟ್ ಸೆಕ್ಷನ್ ಇತ್ತು.
ಸಿಕ್ಕಾಪಟ್ಟೆ ಅಲ್ಲ, ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆನೇ ಹೇಳಿದ್ದು. ನಮ್ಮ ಕಾರ್ನ ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ಇಲ್ಲಿಗೆ ಬಂದು ಎಷ್ಟು ವರ್ಷ ಆಗಿತ್ತು? ಚೋಟುಗೆ 2 ವರ್ಷ, 2.5 ವರ್ಷನಾ?
2 ವರ್ಷ.
2.5 ವರ್ಷ, 2 ವರ್ಷ ಇದ್ದಾಗ ಇಲ್ಲಿಗೆ ಬಂದಿದ್ದು.
2 ವರ್ಷ.
ಇವಾಗ ಬಂದಿದ್ದೀವಿ. ಇವಾಗ ಎಷ್ಟು ವರ್ಷ ಅವನಿಗೆ? 7 ವರ್ಷ. 7 ವರ್ಷ ಇವಾಗ. ಒಟ್ನಲ್ಲಿ 5 ವರ್ಷಕ್ಕೆ ಬಂದಿದ್ದೀವಿ. ಮತ್ತೆ ತುಂಬ ಮಳೆ ಬರ್ತಿದೆ, ಸಿಕ್ಕಾಪಟ್ಟೆ. ಚೇನ್ ಆಗ್ತದೆ. ಬರ್ಬೇಕಾದ್ರೆ ಮಳೆ ಇರಲಿಲ್ಲ ಅಲ್ವಾ Teju? ಬೆಂಗಳೂರಿಂದ ಬರ್ಬೇಕಾದ್ರೆ ಮಳೆ ಇರಲಿಲ್ಲ. ಹಳೆ ಬೀಡು ಬಿಟ್ವಿ, ಆವಾಗ ಮಳೆ ಶುರುವಾಯಿತು. ಬೇಲೂರು ಬಿಟ್ಟ ಮೇಲೆ ಅಲ್ವಾ? ಬೇಲೂರು ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಸೀದಾ ಹೊರನಾಡಿಗೆ ಬರಬೇಕು ಅಂತ ಪ್ಲ್ಯಾನ್ ಇತ್ತು.
ಬೇಲೂರು ಬಿಟ್ಟ ಮೇಲೆ.
ಆದರೆ ಸ್ವಲ್ಪ ಪ್ಲ್ಯಾನ್ ಚೇಂಜ್ ಆಯಿತು. ಸ್ಟಾರ್ಟಿಂಗ್ ಬರ್ತಾ ಎಲ್ಲಿಗೆ ಬಂದ್ವಿ ನಾವು? ಹಳೆ ಬೀಡಿಗೆ ಬಂದ್ವಿ. ಹಳೆ ಬೀಡಿಂದ ಬೇಲೂರಿಗೆ ಬಂದ್ವಿ, ಬೇಲೂರಿಂದ ಹೊರನಾಡಿಗೆ ಬಂದ್ವಿ. ಈಗ ಜಾಸ್ತಿ ಬೆಳಗ್ಗೆ 5 ಗಂಟೆಗೆ ಮನೆ ಬಿಡಬೇಕು ಅಂತ ಅಂದ್ಕೊಂಡ್ವಿ. 5:45 6 ಗಂಟೆ ಆಯಿತು ಮನೆ ಬಿಡೋಷ್ಟರಲ್ಲಿ. ಈಗ ಸ್ವಲ್ಪ ಹೊತ್ತು ಮಲಗಿಬಿಟ್ಟು ಆಮೇಲೆ ನೋಡೋಣ. ಮತ್ತೆ ದೇವಸ್ಥಾನಕ್ಕಂತೂ ಹೋಗಿಲ್ಲ ನಾವಿನ್ನು. ಬೆಳಗ್ಗೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಇದೆ. ಚೋಟು ಸೌಂಡ್ ಕಡಿಮೆ ಕೊಡಮ್ಮ, ಸೌಂಡ್ ಕಡಿಮೆ ಕೊಡಮ್ಮ. ಸೊ ಬೆಳಗ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಇರೋದು. ಈಗೇನು ಮತ್ತೆ ನೋಡೋಣ, ಹೋಗ್ಬೇಕು ಅನ್ಸಿದ್ರೆ ಹೋಗ್ತೀವಿ, ಇಲ್ಲಾಂದರೆ ಬೆಳಗ್ಗೆ ಹೋಗ್ತೀವಿ. ಈ ಮಳೆ ನೋಡಿದ್ರೆ ಎಲ್ಲೂ ಹೋಗ್ಬೇಕು ಅಂತ ಅನಿಸ್ತಿಲ್ಲ. ಬೆಳಗ್ಗೆನೇ 3 ಗಂಟೆಗೆ ಎದ್ದಿರೋದ್ರಿಂದ ಮಲಗಿದ್ರೆ ಸಾಕು ಅನ್ನಿಸ್ತಾ ಇದೆ. ಸೊ ಇವಾಗ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿದ್ದೀವಿ, ಹೋಗ್ತೀವಿ ಈಗ. ಆಮೇಲೆ ನೋಡೋಣ. ನೋಡಿದೆ ನಾನು, ಚೆನ್ನಾಗಿ ಕಾಣಿಸುತ್ತೆ ಈಗೆಲ್ಲ ಅಲ್ವಾ? ಬೆಟ್ಟಗಳು, ಮೋಡ.
ಬಾ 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 ಬಾ
ಇರಮ್ಮ, ಯಾಕೆ
ಫೋನ್ ಕೊಡ್ತಾ
ನೋಡಿದೆ
ಚೋಟು ತೋರಿಸಿದ ಬರ ಮುಂದಕ್ಕೆ.
ತೋರಿಸ್ತೆ ಚೋಟು.
ಕರಲೆ.
ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ನ ಹಾಗೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಿಂದಿನ ದಿವಸ ನಾವು ಬಂದಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನೋಡೋಣ ದೇವಸ್ಥಾನಕ್ಕೆ ದರ್ಶನ ಮಾಡೋದಾ ಅಥವಾ ಊಟ ಮಾಡ್ಕೊಂಡು ಬಂದು ಬೆಳಗ್ಗೆ ಹೋಗೋದಾ ಅಂತ ಅಂದ್ಕೊಂಡು ಕನ್ಫ್ಯೂಷನಲ್ಲಿ ಹೋದ್ವಿ. ಹೋದಾಗ ಜನನೇ ಇರಲಿಲ್ಲ ದೇವಸ್ಥಾನದಲ್ಲಿ. ಸರಿ ಅಂತ ಹೆಂಗಿದ್ರು ಹೋಗಿದ್ವಲ್ಲ, ಜನ ಇರಲಿಲ್ವಲ್ಲ, ಈಗ ಒಂದ್ಸರಿ ಬೆಳಗ್ಗೆ ಒಂದ್ಸರಿ ದರ್ಶನ ಮಾಡಿದ್ರಾಗತ್ತೆ ಅಂತ ಹೋದ್ವಿ. ಅಲ್ಲಿ 8:30ಗೆ ಒಂದು ಮಹಾಮಂಗಳಾರತಿ ಆಗತ್ತೆ ಅಂತೆಲ್ಲ ಹೇಳಿದ್ರು. ಸರಿ, ಹತ್ರದಿಂದ ದೇವ್ರನ್ನ ನೋಡಿದ್ವಿ, ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಸಿಕ್ಕಾಪಟ್ಟೆ ಮನ್ಸಿಗೆ ನೆಮ್ಮದಿ ಆಯಿತು, ಖುಷಿ ಆಯಿತು. ಸರಿ ಅಂತ ರಾತ್ರಿಯೇ ಹೋಗಿ ಬಂದ್ವಿ. ಇವಾಗ ನೋಡ್ತೀವಿ ಹೋಗಿ ಸಿಕ್ಕಾಪಟ್ಟೆ ರಶ್ ಇತ್ತು. ರಾತ್ರಿಯೇ ಹೋಗಿದ್ವಲ್ಲ, ಹಾಗಾಗಿ ಆಚೆಯಿಂದನೇ ನಾವು ಕೈ ಮುಗಿದ್ಬಿಟ್ಟು ನಾವು ಬಂದ್ಬಿಟ್ವಿ.
Teju, ಕೈ ಮುಗಿಯೋ.
ಕೈ ಮುಗಿ, ಕೈ ಮುಗಿ.
ಮುಟ್ಬೇಡ, ಮತ್ತೆ ಮುಟ್ಬೇಡ, ಮತ್ತೆ ಮುಟ್ಬೇಡ.
ಅದಕ್ಕೆ ಹುಡುಗಿ ಕೆಲಸ ಮಾಡ್ತಿದ್ದಾರೆ.
ಬಾ.
ನಂಗೆ ಇದು ಮಾತ್ರ ಬೇಕು. ಇದು ಇಡ್ಲಿ ಬರ.
ಯಾವ್ದು ಬೇಕು?
ಸೊ ಆಚೆಯಿಂದನೇ ನಾವು ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟು ನಾವು ಇದ್ದಿದ್ದು ರೆಸಿಡೆನ್ಸಿಲೇ ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you, take care.